ಖರ್ಗೆ ಅವರು ಆರ್ ಎಸ್ ಎಸ್ನ ಬಗ್ಗೆ ಭಾಳ ಅಗ್ರವಾಗಿ ಮಾತಾಡ್ತಿದ್ದಾರೆ ಬಹುಶಃ ಪ್ರಿಯಾಂಕಾ ಖರ್ಗೆ ಅವರಲ್ಲ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಭೂಮಿಯಲ್ಲಿ ಜನ್ಮ ತಾಳುವ ಮುಂಚೆ ಆರ್ ಎಸ್ ಎಸ್ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ನಮ್ಮ ದೇಶದಲ್ಲಿ ಪ್ರಾರಂಭವಾಗಿತ್ತು ಅದೃಷ್ಟಿ ಪ್ರಿಯಾಂಕಾ ಖರ್ಗೆ ಅವರು ಮಲ್ಲಿಕಾರ್ಜುನ ಖರ್ಗೆ ಅವರು ಆರ್ ಎಸ್ ಎಸ್ನ ಬಗ್ಗೆ ಮಾತಾಡುವಂಥ ಯಾವುದೇ ನೈತಿಕತೆ ಅವರಿಗಿಲ್ಲ ಏಕೆಂದರೆ ಇವತ್ತು ದೇಶ ಕಟ್ಟುವ ಕೆಲಸ ವ್ಯಕ್ತಿ ನಿರ್ಮಾಣದ ಕೆಲಸ ಆರ್ ಎಸ್ ಎಸ್ ಮಾಡ್ತಿದ್ದೆ ಯಾವುದೇ ಸಂದರ್ಭದಲ್ಲಿ ತುರ್ತು ಸಂದರ್ಭದಲ್ಲಿ ಯಾವುದೇ ಕೆಳಮಿಟಿಯ ಸಂದರ್ಭದಲ್ಲಿ ನೀವು ನೋಡಿರ್ಬೋದು ಅಲ್ಲಿ ಪೊಲೀಸ್ ಇರ್ಬೋದು ಎನ್ ಡಿ ಆರ್ ಎಫ್ ಅವರು ಆ ಸ್ಥಳಕ್ಕೆ ಭೇಟಿ ಕೊಡುವ ಮುಂಚಿತವಾಗಿ ಆರ್ ಎಸ್ ಎಸ್ನ ಕಾರ್ಯಕರ್ತರಲ್ಲಿ ಬಂದು ಯಾವ ರೀತಿ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡಿ ಯಾವುದೇ ಪ್ರಚಾರ ಇಲ್ಲದೆ ಯಾವುದೇ ಒಂದು ಫಲಪೇಷ ಇಲ್ಲದೆ ಮಾಡ್ತಿರೋದು ನಮ್ಮ ದೇಶಕ್ಕೆ ಒಂದು ದೊಡ್ಡ ಒಂದು ಕೊಡುಗೆ ಆರ್ ಎಸ್ ಎಸ್ ಅದಿಷ್ಟಲ್ಲಿ ಇವತ್ತು ನೂರ ನಲವತ್ತು ಕೋಟಿ ಜನರನ್ನು ಒಟ್ಟಿಗೆ ಕರ್ಕೊಂಡೋಗಿ ಇಡೀ ವಿಶ್ವದ ನಾಲ್ಕನೇ ರಾಷ್ಟ್ರ ಆಗಿ ಮಾಡುವಂಥ ಕೆಲಸ ನರೇಂದ್ರ ಮೋದಿ ಮಾಡಬೇಕಿದ್ರೆ ನರೇಂದ್ರ ಮೋದಿಯವರು ಕೂಡ ಆರ್ ಎಸ್ ಎಸ್ ಒಂದು ದೊಡ್ಡ ಪ್ರಾಡಕ್ಟ್ ಅದರಿಂದಾಗಿ ಇಡೀ ವಿಶ್ವದ ನಾಯಕರು ನರೇಂದ್ರ ಮೋದಿಯನ್ನು ಕೊಂಡಾಡ್ತಾರೆ ನಮ್ಮ ಆರ್ ಎಸ್ ಎಸ್ ಅನ್ನು ಕೊಂಡಾಡ್ತಾರೆ ಇವತ್ತು ಕಾಂಗ್ರೆಸ್ ಅವರು ಅವರಿಗೆ ಧೈರ್ಯ ಇಲ್ಲ ಇದರಲ್ಲಿ ಆರ್ ಎಸ್ ಎಸ್ ಅವರ ಕೆಲಸಗಳನ್ನು ಹೋಗಲಿಕ್ಕೆ ಆದರೆ ಅವರ ಒಳ ಮೀಟಿಂಗ್ನಲ್ಲಿ ಆರ್ ಎಸ್ ಎಸ್ನ ತಿರ ಥರ ನಾವು ಸಂಘಟನೆ ಮಾಡಬೇಕು ಆರ್ ಎಸ್ ಎಸ್ ಯಾವ ರೀತಿ ಕೆಲಸಗಳನ್ನ ಮಾಡ್ತಾರೆ ಅದನ್ನು ಮಾದರಿ ಮಾಡಬೇಕು ಎಂಬ ಉದಾಹರಣೆಯನ್ನು ಕಾಂಗ್ರೆಸ್ ಅವರು ಮಾಡ್ತಾರೆ ಅದರಿಂದಾಗಿ ಅವ್ರಿಗೆ ಇದರಲ್ಲಿ ಹೇಳಲಿಕ್ಕೆ ಧೈರ್ಯ ಇಲ್ಲ ಯಾಕೆಂದರೆ ಅವರ ಕಾಂಗ್ರೆಸ್ನ ಕೆಲವೊಂದು ನಾಯಕರು ಇವತ್ತು ಕೆಲವೊಂದು ಜಿಯಾದಿಗಳ ಸಂಪರ್ಕದೊಂದಿಗೆ ಜಿಯಾದಿಗಳ ಬೆಂಬಲದೊಂದಿಗೆ ಅವ್ರ ಅವರ ಸರ್ಕಾರವನ್ನು ಅವರ ಪಕ್ಷ ನಡೆಸ್ತಿದ್ದಾರೆ ಅದರಿಂದಾಗಿ ಒಂದು ವೇಳೆ ಆರ್ ಎಸ್ ಎಸ್ನ ಬಗ್ಗೆ ನಾವು ಪರವಾಗಿ ಮಾತಾಡಿದರೆ ನಮಗೆ ಅವರು ಅವರಿಂದ ಫೈನಾನ್ಸ್ ಇರ್ಬೋದರ ಸಹಕಾರ ಸಿಗುವುದಿಲ್ಲ ದೃಷ್ಟಿಯಲ್ಲಿ ಅವರ ನಾಟಕ ಅದರಿಂದಾಗಿ ಖರ್ಗೆ ಅವರು ಪ್ರಥಮತವಾಗಿ ಅವರದ್ದು ನಾನು ವಿನಂತಿ ಮಾಡ್ತೇನೆ ಅವರು ಇವತ್ತು ನಮ್ಮ ರಾಜ್ಯದ ಒಬ್ಬ ಸಚಿವರಾಗಿದ್ದುಕೊಂಡು ಐ ಟಿ ಬಿ ಟಿ ಸಚಿವರಾಗಿದ್ದಾರೆ ಬಹುಶಃ ಕಳೆದ ಹತ್ತು ವರ್ಷದಲ್ಲಿ ಅವರದೇ ಜಿಲ್ಲೆ ಅವರು ಪ್ರತಿನಿಧಿಸಿದ ಜಿಲ್ಲೆ ಗುಲ್ಬರ್ಗ ಜಿಲ್ಲೆ ಎಸ್ ಎಸ್ ಎಲ್ ಸಿಯಲ್ಲಿ ಪಿ ಯು ಸಿಯಲ್ಲಿ ಯಾವ ಸ್ಥಾನಮಾನಗೊಳ್ತಿದೆ ಎಂಬುದನ್ನು ಆಲೋಚನೆ ಮಾಡಿ ಪ್ರಥಮವಾಗಿ ಗುಲ್ಬರ್ಗ ಜಿಲ್ಲೆ ಕನಿಷ್ಠ ಐದರ ಸ್ಥಾನದ ಒಳಗೆ ಎಸ್ ಎಲ್ ಸಿ ಪಿ ಯು ಸಿ ತರುವಂಥ ಕೆಲಸ ಮಾಡಿ ಆ ಭಾಗದ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆ ರೀತಿಯ ಶಕ್ತಿ ತುಂಬುವಂಥ ಕೆಲಸ ಮಾಡಿದರೆ ನಿಜವಾಗಿ ಅವರು ಒಂದು ಅದಕ್ಕೆ ಸಾರ್ಥಕ ಆಗ್ತದೆ ಆರ್ ಎಸ್ನ ಬಗ್ಗೆ ಟೀಕೆ ಮಾಡಿದರೆ ಖಂಡಿತವಾಗಿಯೂ ಗುಲ್ಬರ್ಗಾದಲ್ಲಿ ಕೂಡ ಮುಂದೆ ಅವರಿಗೆ ಯಾವುದೇ ರೀತಿಯ ಅವಕಾಶ ಜನರು ಕೊಡೋದಿಲ್ಲ ಖಂಡಿತವಾಗಿ ಇವತ್ತು ಚುನಾವಣೆ ಆದರೂ ಕೂಡ ಗುಲ್ಬರ್ಗಾದಲ್ಲಿ ಐದಕ್ಕೆ ಐದು ಸ್ಥಾನವನ್ನು ಕೂಡ ಕಾಂಗ್ರೆಸ್ ನೆಲ ಕಚ್ಚುವಂತ ಯಾವುದೇ ಸಂಶಯಗಳಿಲ್ಲ ಅಶಪ್ಪನವರು ಬಹುಶಃ ಸ್ವಲ್ಪ ಅನುಭವ ಮಾಹಿತಿ ಕೊರತಿದ್ದು ಆಪರೇಷನ್ ಕಮಲ ಅಂತ ಅವ್ರು ಹೇಳ್ತಿದ್ದಾರೆ ಆಪರೇಷನ್ ಕಮಲ ಅಂತ ಅರ್ಥ ಏನಂತ ಅವರಿಗೆ ಗೊತ್ತಿರಲಿಕ್ಕಿಲ್ಲ ಅವರಿಗೆ ಅವರದೇ ಪಕ್ಷದಲ್ಲಿ ಅವರಿಗೆ ಇಲ್ಲ ಅವರೇ ಇವತ್ತು ಅವರ ಕಾರ್ಯಕ್ರಮಗಳಲ್ಲಿ ಅವರ ಸಭೆಗಳು ಹೇಳ್ತಾರೆ ನಮಗೆ ಯಾವುದೇ ರೀತಿ ಅನುದಾನಗಳು ಬರ್ತಿಲ್ಲ ನಮಗೆ ಯಾವುದೇ ರೀತಿ ಅಭಿವೃದ್ಧಿ ಕಾರ್ಯಗಳು ಮಾಡ್ತಾ ಆಗ್ತಿಲ್ಲ ಇವತ್ತು ಮುಖ್ಯಮಂತ್ರಿಗಳ ಕಾರ್ಯದರ್ಶಿಯಾದ ಬಸವರಾಯ ರೆಡ್ಡಿ ಅವರು ಹೇಳ್ತಾರೆ ನಮ್ಮ ಹತ್ರ ಇವತ್ತು ಅನುದಾನ ಬರ್ತಿಲ್ಲ ಇವತ್ತು ಅನುದಾನ ತರಬೇಕಾದ್ರೆ ನಾವು ಗ್ಯಾರಂಟಿಯನ್ನು ಬಂದ್ ಮಾಡಬೇಕು ಇನ್ನೊಬ್ರು ಸಚಿವರು ಹೇಳಿ ಶಾಸಕರು ಹೇಳ್ತಾರೆ ನಾವು ಒಂದು ಬ್ರಿಡ್ಜ್ಜಿಗೆ ಒಂದು ಕಾಲು ಸಂಘಕ್ಕೆ ನಾವು ಗುದ್ದಲಿ ಭೂಜೆ ಮಾಡಲಿಕ್ಕಾಗಲಿಲ್ಲ ಅಲಂದದ ಶಾಸಕರು ಹೇಳ್ತಾರೆ ನಮ್ಮ ಹತ್ರ ಯಾವುದೇ ಅನುದಾನ ಇಲ್ಲ ನಮ್ಮ ಹತ್ರ ಕೇಳುವವರಿಲ್ಲ ಅಂತ ಅಂದರೆ ಅವರದೇ ಶಾಸಕರಿಗೆ ಇವತ್ತು ಅನುದಾನ ಕೊಡುವಂಥ ಯೋಗ್ಯತೆ ಕಾಂಗ್ರೆಸ್ಗಿಲ್ಲ ಇಲ್ಲ ಅದರ ಅರ್ಥ ಏನಂತ ಹೇಳಿದರೆ ಒಂದು ಕಾಂಗ್ರೆಸ್ ಮುಳುಗುವಂಥ ಅಡಗು ಟೈಟನಿಕ್ ಆಗಿದೆ ಅದರಿಂದಾಗಿ ಟೈಟನಿಕ್ ಮುಳುಗುವ ಅಡಿಗನಲ್ಲಿ ಆಪರೇಷನ್ ಮಾಡುವಂಥದ್ದು ಅದೊಂದು ಅವರ ತಿರುಕನ ಕನಸು ಅವರು ಈಗಾಗಲೇ ನಾವು ಹೇಳಿದಾಗ ಕಾಶಪ್ಪನವರು ಭಾಳ ಒಂದು ಅನುಭವದ ಕೊರತೆ ಇದ್ದವರು ಅದರಿಂದಾಗಿ ಮೊದಲಿಗೆ ಅವರ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಸರ್ಕಾರದ ಮೂಲಕ ಅನುದಾನ ತಂದು ಜನರಿಗೆ ನ್ಯಾಯ ಕೊಡುವಂಥ ಕೆಲಸ ಅವರು ಮಾಡಲಿ ಮತ್ತು ಈ ರೀತಿ ಬಿ ಜೆ ಪಿ ಬಗ್ಗೆ ಅವ್ರು ಮಾತಾಡಲಿಕ್ಕೆ ಹೋಗಲಿ ಯಾಕಂದರೆ ಬಿ ಜೆ ಪಿ ಬಗ್ಗೆ ಮಾತಾಡುವಂಥ ನೈತಿಕತೆ ಅವರಿಗಿಲ್ಲ ಭಾಳ ಒಂದು ಲಕ್ಕಿಡಿಪ್ಪಲ್ಲಿ ಅಲ್ಲಿ ಗೆದ್ದಂಥ ಶಾಸಕರು ವರ್ಷ ಬಹುತೇಕ ನೂರ ಮೂವತ್ತಾರು ಜನ ಶಾಸಕರು ಕೂಡ ವರ್ಷ ಅವರವರ ಸೀಟ್ ಗೆಟ್ಟಿಸುವಂಥ ಕೆಲಸ ಮಾಡಲಿ ಯಾಕೆಂದರೆ ಇವತ್ತು ಚುನಾವಣೆ ಆದರೆ ಕಾಂಗ್ರೆಸ್ ಯಾವ ಮಟ್ಟಕ್ಕೆ ಅವರ ರಿಸಲ್ಟ್ ಬರುತ್ತೆ ಎಂಬುದನ್ನು ಅವರಿಗೆ ಗೊತ್ತುಂಟು ಅದು ಹೇಳಲಿಕ್ಕೆ ಅವರು ನಡಿಲ್ಲ ಅದರಿಂದಾಗಿ ಆರ್ ಎಸ್ ಎಸ್ ಇರ್ಬೋದು ಆಪರೇಷನ್ ಕಮಲದಂಥ ವಿಚಾರವನ್ನು ಬದಿಗಿಟ್ಟು ಐದು ವರ್ಷದ ಅವಧಿಗೆ ಅವರು ಶಾಸಕರಾದಾಗ ಜನರಿಗೆ ನ್ಯಾಯ ಕೊಡುವಂಥ ಕೆಲಸ ಮಾಡಲಿ ಇದು ಬಹುಶಃ ಕೊನೆಯ ಜನಪ್ರತಿನಿಧಿ ಆಗಿರ್ಬೋದು ಅಂತ ಖರ್ಗೆ ಅವರು ಆರ್ ಎಸ್ ಎಸ್ನ ಬಗ್ಗೆ ಭಾಳ ಅಗ್ರವಾಗಿ ಮಾತಾಡ್ತಿದ್ದಾರೆ ಬಹುಶಃ ಪ್ರಿಯಾಂಕಾ ಖರ್ಗೆ ಅವರಲ್ಲ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಭೂಮಿಯಲ್ಲಿ ಜನ್ಮ ತಾಳುವ ಮುಂಚೆ ಆರ್ ಎಸ್ ಎಸ್ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ನಮ್ಮ ದೇಶದಲ್ಲಿ ಪ್ರಾರಂಭವಾಗಿತ್ತು ದೃಷ್ಟಿಯಲ್ಲಿ ಪ್ರಿಯಾಂಕಾ ಖರ್ಗೆ ಅವರು ಮಲ್ಲಿಕಾರ್ಜುನ ಖರ್ಗೆ ಅವರು ಆರ್ ಎಸ್ ಎಸ್ನ ಬಗ್ಗೆ ಮಾತಾಡುವಂಥ ಯಾವುದೇ ನೈತಿಕತೆ ಅವರಿಗಿಲ್ಲ ಏಕೆಂದರೆ ಇವತ್ತು ದೇಶ ಕಟ್ಟುವ ಕೆಲಸ ವ್ಯಕ್ತಿ ನಿರ್ಮಾಣದ ಕೆಲಸ ಆರ್ ಎಸ್ ಎಸ್ ಮಾಡ್ತಿದ್ದೆ ಯಾವುದೇ ಸಂದರ್ಭದಲ್ಲಿ ತುರ್ತು ಸಂದರ್ಭದಲ್ಲಿ ಯಾವುದೇ ಕೆಲಮಿಟಿಯ ಸಂದರ್ಭದಲ್ಲಿ ನೀವು ನೋಡಿರ್ಬೋದು ಅಲ್ಲಿ ಪೊಲೀಸ್ ಇರ್ಬೋದು ಎನ್ ಡಿ ಆರ್ ಎಫ್ ಅವರು ಆ ಸ್ಥಳಕ್ಕೆ ಭೇಟಿ ಕೊಡುವ ಮುಂಚಿತವಾಗಿ ಆರ್ ಎಸ್ ಎಸ್ನ ಕಾರ್ಯಕರ್ತರಲ್ಲಿ ಬಂದು ಯಾವ ರೀತಿ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡಿ ಯಾವುದೇ ಪ್ರಚಾರ ಇಲ್ಲದೆ ಯಾವುದೇ ಒಂದು ಫಲಪೇಷ ಇಲ್ಲದೆ ಮಾಡ್ತಿರೋದು ನಮ್ಮ ದೇಶಕ್ಕೆ ಒಂದು ದೊಡ್ಡ ಒಂದು ಕೊಡುಗೆ ಆರ್ ಎಸ್ ಎಸ್ ಇವತ್ತು ನೂರ ನಲವತ್ತು ಕೋಟಿ ಜನರನ್ನು ಒಟ್ಟಿಗೆ ಕರ್ಕೊಂಡೋಗಿ ಇಡೀ ವಿಶ್ವದ ನಾಲ್ಕನೇ ರಾಷ್ಟ್ರ ಆಗಿ ಮಾಡುವಂಥ ಕೆಲಸ ನರೇಂದ್ರ ಮೋದಿ ಮಾಡಬೇಕಿದ್ರೆ ನರೇಂದ್ರ ಮೋದಿಯವರು ಕೂಡ ಆರ್ ಎಸ್ ಎಸ್ ಒಂದು ದೊಡ್ಡ ಪ್ರಾಡಕ್ಟ್ ಅದರಿಂದಾಗಿ ಇಡೀ ವಿಶ್ವದ ನಾಯಕರು ನರೇಂದ್ರ ಮೋದಿಯನ್ನು ಕೊಂಡಾಡ್ತಾರೆ ನಮ್ಮ ಆರ್ ಎಸ್ ಎಸ್ ಅನ್ನು ಕೊಂಡಾಡ್ತಾರೆ ಇವತ್ತು ಕಾಂಗ್ರೆಸ್ ಅವರು ಅವರಿಗೆ ಧೈರ್ಯ ಇಲ್ಲ ಇದರಲ್ಲಿ ಆರ್ ಎಸ್ ಎಸ್ ಅವರ ಕಂಡು ಹೋಗಲಿಕ್ಕೆ ಆದರೆ ಅವರ ಒಳ ಮೀಟಿಂಗ್ನಲ್ಲಿ ಆರ್ ಎಸ್ ಎಸ್ನ ಥರ ನಾವು ಸಂಘಟನೆ ಮಾಡಬೇಕು ಆರ್ ಎಸ್ ಎಸ್ ಯಾವ ರೀತಿ ಕೆಲಸಗಳನ್ನ ಮಾಡ್ತೀವಿ ಅದನ್ನು ಮಾದರಿ ಮಾಡಬೇಕೆಂಬ ಉದಾಹರಣೆಯನ್ನು ಕಾಂಗ್ರೆಸ್ ಅವರು ಮಾಡ್ತಾರೆ ಅದರಿಂದಾಗಿ ಅವ್ರಿಗೆ ಇದರಲ್ಲಿ ಹೇಳಲಿಕ್ಕೆ ಧೈರ್ಯ ಇಲ್ಲ ಯಾಕೆಂದರೆ ಅವರ ಕಾಂಗ್ರೆಸ್ನ ಕೆಲವೊಂದು ನಾಯಕರು ಇವತ್ತು ಕೆಲವೊಂದು ಜಿಯಾದಿಗಳ ಸಂಪರ್ಕದೊಂದಿಗೆ ಜಿಯಾದಿಗಳ ಬೆಂಬಲದೊಂದಿಗೆ ಅವ್ರ ಅವರ ಸರ್ಕಾರವನ್ನು ಅವರ ಪಕ್ಷ ನಡೆಸ್ತಿದ್ದಾರೆ ಅದರಿಂದಾಗಿ ಒಂದು ವೇಳೆ ಆರ್ ಎಸ್ ಎಸ್ನ ಬಗ್ಗೆ ನಾವು ಪರವಾಗಿ ಮಾತಾಡಿದರೆ ನಮಗೆ ಅವರು ಅವರಿಂದ ಫೈನಾನ್ಸ್ ಇರ್ಬೋದರ ಸಹಕಾರ ಸಿಗುವುದಿಲ್ಲ ದೃಷ್ಟಿಯಲ್ಲಿ ಅವರ ನಾಟಕ ಅದರಿಂದಾಗಿ ಖರ್ಗೆ ಅವರು ಪ್ರಥಮತವಾಗಿ ಅವರದ್ದು ನಾನು ವಿನಂತಿ ಮಾಡ್ತೇನೆ ಅವರು ಇವತ್ತು ನಮ್ಮ ರಾಜ್ಯದ ಒಬ್ಬ ಸಚಿವರಾಗಿದ್ದುಕೊಂಡು ಐ ಟಿ ಬಿ ಟಿ ಸಚಿವರಾಗಿದ್ದರು ಬಹುಶಃ ಕಳೆದ ಹತ್ತು ವರ್ಷದಲ್ಲಿ ಅವರದೇ ಜಿಲ್ಲೆ ಅವರು ಪ್ರತಿನಿಧಿಸಿದ ಜಿಲ್ಲೆ ಗುಲ್ಬರ್ಗ ಜಿಲ್ಲೆ ಎಸ್ ಎಸ್ ಎಲ್ ಸಿಯಲ್ಲಿ ಪಿ ಯು ಸಿಯಲ್ಲಿ ಯಾವ ಸ್ಥಾನಮಾನಗೊಳ್ತಿದೆ ಎಂಬುದನ್ನು ಆಲೋಚನೆ ಮಾಡಿ ಪ್ರಥಮವಾಗಿ ಗುಲ್ಬರ್ಗ ಜಿಲ್ಲೆ ಕನಿಷ್ಠ ಐದರ ಸ್ಥಾನದ ಒಳಗೆ ಸೆಲ್ಫಿ ಪಿ ಯು ಸಿ ತರುವಂಥ ಕೆಲಸ ಮಾಡಿ ಆ ಭಾಗದ ವಿದ್ಯಾರ್ಥಿಗಳಿಗೆ ಅವನು ಒಳ್ಳೆಯ ರೀತಿಯ ಶಕ್ತಿ ತುಂಬುವಂಥ ಕೆಲಸ ಮಾಡಿದರೆ ನಿಜವಾಗಿ ಅವರು ಒಂದು ಅದಕ್ಕೆ ಸಾರ್ಥಕ ಆಗ್ತದೆ ಆರ್ ಎಸ್ನ ಬಗ್ಗೆ ಟೀಕೆ ಮಾಡಿದರೆ ಖಂಡಿತವಾಗಿಯೂ ಗುಲ್ಬರ್ಗಾದಲ್ಲಿ ಕೂಡ ಮುಂದೆ ಅವರಿಗೆ ಯಾವುದೇ ರೀತಿಯ ಅವಕಾಶ ಜನರು ಕೊಡೋದಿಲ್ಲ ಖಂಡಿತವಾಗಿ ಇವತ್ತು ಚುನಾವಣೆ ಆದರೂ ಕೂಡ ಗುಲ್ಬರ್ಗದಲ್ಲಿ ಐದಕ್ಕೆ ಐದು ಸ್ಥಾನವನ್ನು ಕೂಡ ಕಾಂಗ್ರೆಸ್ ನೆಲ ಕಚ್ಚುವಂತ ಯಾವುದೇ ಸಂಶಯಗಳಿಲ್ಲ ಅಶಪ್ಪನವರು ಬಹುಶಃ ಸ್ವಲ್ಪ ಅನುಭವ ಮಾಹಿತಿ ಕೊರತಿದ್ದವರು ಆಪರೇಷನ್ ಕಮಲ ಅಂತ ಅವ್ರು ಹೇಳ್ತಿದ್ದಾರೆ ಆಪರೇಷನ್ ಕಮಲ ಅಂತ ಅರ್ಥ ಏನಂತ ಅವ್ರಿಗೆ ಗೊತ್ತಿರಲಿಕ್ಕಿಲ್ಲ ಅವರಿಗೆ ಅವರದೇ ಪಕ್ಷದಲ್ಲಿ ಅವರಿಗೆ ನೆಲೆಯಿಲ್ಲ ಅವರೇ ಇವತ್ತು ಅವರ ಕಾರ್ಯಕ್ರಮಗಳಲ್ಲಿ ಅವರ ಸಭೆಗಳು ಹೇಳ್ತಾರೆ ನಮಗೆ ಯಾವುದೇ ರೀತಿ ಅನುದಾನಗಳು ಬರ್ತಿಲ್ಲ ನಮ್ಗೆ ಯಾವುದೇ ರೀತಿ ಅಭಿವೃದ್ಧಿ ಕಾರ್ಯಗಳು ಮಾಡ್ತಾ ಆಗ್ತಿಲ್ಲ ಇವತ್ತು ಮುಖ್ಯಮಂತ್ರಿಗಳ ಕಾರ್ಯದರ್ಶಿಯಾದ ಬಸವರಾಯ ರೆಡ್ಡಿ ಅವರು ಹೇಳ್ತಾರೆ ನಮ್ಮ ಹತ್ರ ಇವತ್ತು ಅನುದಾನ ಬರ್ತಿಲ್ಲ ಇವತ್ತು ಅನುದಾನ ತರಬೇಕಾದ್ರೆ ನಾವು ಗ್ಯಾರಂಟಿಯನ್ನು ಬಂದ್ ಮಾಡಬೇಕು ಇನ್ನೊಬ್ಬರು ಸಚಿವರು